ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ರೇಷನ್ ಅಕ್ಕಿಯಿಂದ ಮೃದುವಾಗಿ ಉದ್ದಿನಬೇಳೆ ಹಾಗೆ ಸೋಡಾ ಇಲ್ಲದೆ ಹೇಗೆ idli ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಕಪ್ಪಿನಷ್ಟು ಸಾಬುದಾನ, ಸಬ್ಬಕ್ಕಿ ಸಾಗು ಅಂತ ಹೇಳ್ತಾರೆ, ಅದನ್ನು ತಗೊಂಡಿದ್ದೇನೆ. ಹಾಗೆ ಒನ್ ಟೇಬಲ್ ಸ್ಪೂನ್ನಷ್ಟು ಮೆಂತೆ. ಮೊದಲಿಗೆ ಸಾಗು ಹಾಗೆ ಮೆಂತೆಯನ್ನು ಚೆನ್ನಾಗಿ ತೊಳಿಬೇಕು, ಆಮೇಲೆ ನೆನೆಸಿಡಬೇಕು. ಒಂದು ಐದು ಗಂಟೆ ಆದರೂ ನೆನೆಸಿಡಬೇಕು. ಆಮೇಲೆ ನಾನು ಅದೇ ಕಪ್ಪಲ್ಲಿ ಮೂರು ಕಪ್ನಷ್ಟು ನಾನು ವೈಟ್ ರೈಸ್, ರೇಷನಲ್ಲಿ ಬೆಳ್ತಿಗೆ ಅಕ್ಕಿ ಸಿಗತ್ತಲ್ವ, ಆ ರೈಸ್ ತಗೊಂಡಿದ್ದೇನೆ. ಮೂರು ಕಪ್ಪಷ್ಟೇ ತಗೊಂಡದ್ದು. ಅದನ್ನು ಚೆನ್ನಾಗಿ ತೊಳೆದು ನೆನೆಸಿ ಇಡಬೇಕು. ಆ್ಯಕ್ಚುಲಿ ಬೆಳ್ತಿಗೆ ಅಕ್ಕಿ ಅಂದರೆ ವೈಟ್ ರೈಸಿಗೆ ಒಂದು ಗಂಟೆ ನೆನೆಸಿದರೆ ಸಾಕಾಗತ್ತೆ. ನಾನು ಎಲ್ಲ ಒಟ್ಟಿಗೆ ಸೇರಿ ಐದು ಗಂಟೆ ನೆನೆಸಿಟ್ಟಿದ್ದೇನೆ. ಇದು ರಾತ್ರಿ ನಾವು ಗ್ರೈಂಡ್ ಮಾಡಿರೋದು. ಮೊದಲಿಗೆ ಇಲ್ಲಿ ಸಬ್ಬಕ್ಕಿ ಮತ್ತು ಮೆಂತೆ ನೆನೆಸಿಟ್ಟಿದ್ವಲ್ಲ, ಅದನ್ನು ಗ್ರೈಂಡ್ ಮಾಡಬೇಕು. ನಾನು ಮೊದಲು ಹೇಗೆ ಇತ್ತು ಹಾಗೆ ಗ್ರೈಂಡ್ ಮಾಡಿದ್ದೇನೆ. ಅದರಲ್ಲಿ ಸ್ವಲ್ಪ ನೀರಿತ್ತಲ್ವ, ಅದನ್ನೇ ಗ್ರೈಂಡ್ ಮಾಡಿದ್ದೇನೆ ಮೊದಲು ನೋಡಿ ಈ ಥರ. ಆಮೇಲೆ ನಾನು ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಪುನಃ ಗ್ರೈಂಡ್ ಮಾಡಿ, ಆಮೇಲೆ ನೋಡಿ ಸೇಮ್ ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪುನಷ್ಟು ನಾನು ಅನ್ನ ತೆಕ್ಕೊಂಡಿದ್ದೇನೆ. ರೇಷನ್ನಲ್ಲಿ ಪುಂಡಿಗೆಲ್ಲ ಹಾಕುವ ರೈಸ್ ಸಿಗತ್ತಲ್ವ, ಅದನ್ನು ನಾವು ಬೇಯಿಸಿ ತೆಕ್ಕೊಂಡದ್ದು. ಒಂದು ಕಪ್ನಷ್ಟು ಅನ್ನ ತೆಕ್ಕೊಂಡಿದ್ದೇವೆ. ಅದನ್ನು ಕೂಡ ಹಾಕಿ ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ಇಲ್ಲಿ ಆದಷ್ಟು ನೀರು ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿ ಆಯಿತಾ. ನೋಡಿ, ಅದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಆಮೇಲೆ ನಾನು ಅದೇ ಮಿಕ್ಸರ್ ಜಾರಿಗೆ ಬೆಳ್ತಿಗೆ ಅಕ್ಕಿಯನ್ನು ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಎಲ್ಲ ಬೆಳ್ತಿಗೆ ಅಕ್ಕಿಯನ್ನು ಹಾಕಿ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ತುಂಬ ನೈಸ್ ಆಗಬಾರ್ದು. ಮೆಂತೆ ಮತ್ತು ಸಾಗು ಅದು ನೈಸ್ ಆಗಬೇಕು. ಬಟ್ ಈ ವೈಟ್ ರೈಸ್ ಇದೆಯಲ್ವ, ನೋಡಿ ಈ ಥರ ಸಜ್ಜಿಗೆ ಟೈಪ್ ಇರುತ್ತಲ್ವ, ಆ ಟೈಪ್ ಆಗಬೇಕು. ಅದನ್ನು ಕೂಡ ಗ್ರೈಂಡ್ ಆದ ನಂತರ ಎರಡು ಕೂಡ ನಾನು ಸೇರಿಸಿದ್ದೇನೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಕನ್ಸಿಸ್ಟೆನ್ಸಿ ನಾವು idli ಗೆ ಯಾವ ಥರ ಇರ್ತೇವೆ ಅದೇ ಥರ ಇರಬೇಕು. ಒಂದು ಎರಡು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಆಗ ಬಂದ ಚೆನ್ನಾಗಿ ಬರುತ್ತೆ. ನೋಡಿ, ನಾವಿಲ್ಲಿ ಯಾವುದೇ ಉದ್ದಿನ ಬೇಳೆ ಸೋಡಾ ಯಾವುದು ಹಾಕಿಲ್ಲ, ಇದರಲ್ಲೇ idli ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ಮಿಕ್ಸ್ ಮಾಡಿ ಆಗಿದೆ. ಆಮೇಲೆ ಮುಚ್ಚಿ ಇಡಬೇಕು, ಒಂದು ಎಂಟು ಗಂಟೆ ಆದರೂ ಮುಚ್ಚಿಡಬೇಕು. ನೋಡಿ, ಇದು ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟಿಗೆ idli ಮಾಡಿರೋದು. ನೋಡಿ ಎಷ್ಟು ದಪ್ಪವಾಗಿ ಬಂದ ಬಂದಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾವು ಸೋಡಾ ಕೂಡ ಹಾಕಿಲ್ಲ, ಉದ್ದಿನ ಬೇಳೆ ಕೂಡ ಹಾಕಿಲ್ಲ. ಉದ್ದಿನ ಬೇಳೆ ಹಾಕದೆ ಕೂಡ ಎಷ್ಟು ಚೆನ್ನಾಗಿ idli ಮಾಡ್ಬೋದು. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ, idli ಸ್ಟ್ಯಾಂಡಿಗೆ ಸ್ವಲ್ಪ ಎಣ್ಣೆಯನ್ನು ಹೀಗೆ ರಬ್ ಮಾಡಬೇಕು. ನಾವು ಬಾಳೆ ದಿಂಡಲ್ಲಿ ರಬ್ ಮಾಡ್ತಾ ಇದ್ದೇವೆ. ಆಮೇಲೆ ಎಲ್ಲದಕ್ಕೆ ಕೂಡ ಬ್ಯಾಟರ್ ಹಾಕಬೇಕು.
ನೋಡಿ, ಈಗ ಮೊದಲಿಗೆ ನಾಲ್ಕು ಸ್ಟ್ಯಾಂಡಲ್ಲಿ ನಾನು ಹಾಕ್ತಾ ಇದ್ದೇನೆ. ಮೊದಲು ಅಟ್ಟಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಆಮೇಲೆ ಈ ಥರ ಮೇಲೆ ಮೇಲೆ ಸ್ಟ್ಯಾಂಡ್ ಇಡ್ತಾ ಬರಬೇಕು. ಜಸ್ಟ್ ಹತ್ತು ನಿಮಿಷ ಸಾಕು ಇದು ಬೇಯಲಿಕ್ಕೆ. ನೋಡಿ, ಈಗ idli ರೆಡಿ ಆಗಿದೆ. ಸಾಫ್ಟಾಗಿ ಆಗುತ್ತೆ, ಯಾಕಂದರೆ ಮೆಂತೆ ಕೂಡ ಹಾಕಿರ್ತೇವಲ್ವ, ಮೆಂತೆ ಹಾಗೂ ಸಾಗು ಹಾಕಿರೋದ್ರಿಂದ idli ಸಾಫ್ಟ್ ಆಗತ್ತೆ. idli ಮತ್ತು ಸಾಂಬಾರಿಗೆಲ್ಲ ತುಂಬಾ ಟೇಸ್ಟ್ ಆಗಿರುತ್ತೆ. ಈ ಥರ ಸ್ಪೂನ್ನ ಸಹಾಯದಿಂದ ನಾವು ತೆಗಿಬೇಕು. ನಮ್ಮದು idli ಸ್ಟ್ಯಾಂಡ್ ಚಟ್ಟೆ ಆಗಿರೋದ್ರಿಂದ idli ಚಟ್ಟೆ, ನಿಮಗೆ ಬೇಕಿದ್ದರೆ ನಿಮ್ಮದು ಬೇರೆ idli ಪಾತ್ರೆ ಇದ್ದರೆ ಅದರಲ್ಲಿ ಕೂಡ ಹಾಕ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಸೋಡಾ ಕೂಡ ಹಾಕಲಿಲ್ಲ, ಉದ್ದಿನ ಬೇಳೆ ಕೂಡ ಹಾಕಲಿಲ್ಲ. ನೋಡಿ, ನಾರ್ಮಲಾಗಿ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ನೀವೇ ನೋಡ್ಬೋದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ ನೋಡಿರುವುದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.